ಈಗಾಗಲೇ ಶಿರಾದ ಭಗೀರಥ ಅಂತ ಬೇರೆ ಹೆಸರು ತಗೊಂಡಿದ್ರು ಅವರು, ಅಲ್ಲಿ ಹೇಮಾವತಿ ನೀರು ತಂದು. ಈಗ ಅವ್ರ ಊರ್ ಕಡೆನೆ ಈ ಸ್ಟೇಡಿಯಂ ತಂದಿದ್ದಾರೆ. ಏನೋ ಇದೆ ಜಯಚಂದ್ರ ಸಾಹೇಬ್ರ ಹತ್ರ. ಓ, ಬೌಲಿಂಗ್ ಮಾಡಿದ್ದಾರೆ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು, ಬೌಲಿಂಗ್ ಮಾಡಿದ್ರು. ಅಲ್ಲಿ ಏನ್ ನಡೀತಿದೆ ಅಂತ ಅಂದ್ಬಿಟ್ಟು ವೇದಿಕೆಯಲ್ಲಿ ಕಾಣ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಇಂಟ್ರೆಸ್ಟ್ ನಮ್ಮ ಎಲ್ಲ Tumakuru ಇನ ಕ್ರೀಡಾ ಪ್ರೇಮಿಗಳು ನೋಡ್ತಾ ಇದ್ದಾರೆ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಈಗ ನಂತರ ಸುರೇಶ್ ಗೌಡರವರು ಅವರು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ.
ಶಾಸಕರಿಗೆ
ಹಾಗೆ ಈಗ ರಾಜಣ್ಣನವರು, ನಮ್ಮ ಸಹಕಾರಿ ಸಚಿವರು, ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಕೆ ಎನ್ ರಾಜಣ್ಣವರು, ಓ ಪರಮೇಶ್ವರ್ ಅವರು ವಿಕೆಟ್ ಕೀಪಿಂಗ್. ಈಗ ಮೊನ್ನೆ ಡಿ ಸಿ ಪಿ ಅವರು ಡಿ ಸಿ ಅವರು ಫಸ್ಟ್ ಸ್ಲಿಪ್ ಅಲ್ಲಿ ಇದ್ದಾರೆ. Field placement for C M's batting, all are surrounding the pitch. It is permitted, more than eleven members can be fielding ಅಂತ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಗಣ್ಯಮಾನ್ಯರೊಂದಿಗೆ ವೇದಿಕೆ ಕಡೆ ಆಗಮಿಸ್ತಾ ಇದ್ದಾರೆ.
Now we are receiving Honorable Chief Minister of Karnataka State, Shri Siddaramaiah ji.
ಸನ್ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆ ಕಡೆ ಆಗಮಿಸ್ತಾ ಇದ್ದಾರೆ. ಅವರೊಂದಿಗೆ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಎಲ್ಲರೂ ಕೂಡ ವೇದಿಕೆ ಮೇಲೆ ಆಗಮಿಸ್ತಿದ್ದಾರೆ. ಇನ್ನೇನು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ಮಾಧ್ಯಮ ಮಿತ್ರರು ವೇದಿಕೆಗೆ ಮುಖ್ಯಮಂತ್ರಿಗಳು ಬರೋದಕ್ಕೆ ಅನುವು ಮಾಡಿಕೊಡ್ಬೇಕು.
ಕ್ರಿಕೆಟಿನ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ಫ್ಲಾನಲ್, ವೈಟ್ ಫ್ಲಾನಲ್ ಕ್ಯಾಪ್ ಅನ್ನ ಹಾಕಿಕೊಂಡು ಒಬ್ಬ ಕ್ರಿಕೆಟ್ ಸೀನಿಯರ್ ಸಿಟಿಸನ್ ಕ್ರಿಕೆಟರ್ಸ್ ಯಾವುದೋ ಮ್ಯಾಚ್ ಆಗ್ತಾ ಇದೆ ಅನ್ನುವ ಮಟ್ಟದಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ಈಗ ವೇದಿಕೆಯ ಮೇಲೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನೆಚ್ಚಿನ ಶ್ರೀ Siddaramaiah ಸನ್ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ.
ಅವರೊಂದಿಗೆ
ಅವರೊಂದಿಗೆ ಡಾಕ್ಟರ್ ಜಿ ಪರಮೇಶ್ವರ, ಮಾನ್ಯ ಗೃಹ ಸಚಿವರು, Karnataka ಸರ್ಕಾರ ಹಾಗೂ Tumakuru ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೂ ಶ್ರೀ ಟಿ ಬಿ ಜಯಚಂದ್ರ, ಮಾನ್ಯ ನವದೆಹಲಿಯ Karnataka ರಾಜ್ಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರು, ಶಿರಾ ವಿಧಾನಸಭಾ ಕ್ಷೇತ್ರ. ಅವರೊಂದಿಗೆ ಪ್ರಿಯಾಂಕ್ ಖರ್ಗೆ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಮತ್ತು ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ. ಅವರೊಂದಿಗೆ ಶ್ರೀ ಮಾಧವಪ್ಪ ಅವರು, ಮಾನ್ಯ ಸಮಾಜ ಸಾಮಾಜಿಕ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಎಸ್ ಆರ್ ಶ್ರೀನಿವಾಸ್, ಮಾನ್ಯ ಅಧ್ಯಕ್ಷರು, Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ ನಿಯಮಿತ, Karnataka ಸರ್ಕಾರ. ಇವರೊಂದಿಗೆ ಕೆ ಎಸ್ ಸಿ ಐಯ ರಘುರಾಮ್ ಭಟ್ರವರು ಅಧ್ಯಕ್ಷರು ಹಾಗೂ ಸಂಪತ್ ಕುಮಾರ್ ಅವರು ಉಪಾಧ್ಯಕ್ಷರು ಹಾಗೂ ಶ್ರೀ ಎ ಶಂಕರ್ ಅವರು ಕಾರ್ಯದರ್ಶಿಗಳು ಈಗ ಉಪಸ್ಥಿತರಿದ್ದಾರೆ. ಅವರೊಂದಿಗೆ ನಮ್ಮ ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಹಾಗೂ ಸಿಇಒ ರವರು ಮತ್ತು ಡಾಕ್ಟರ್ ಮಹೇಶ್ ಎಂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕಾರ್ಯನಿರ್ವಾಹಕರು ಕೆಎಡಿಬಿ ರವರು ಹಾಗೂ ಶುಭೇಂದ್ರ ಘೋಷ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೆಎಫ್ಪಿಎ ಬೆಂಗಳೂರು ಹಾಗೂ ಕೆ ಶಶಿಧರ್ ವ್ಯವಸ್ಥಾಪಕ ಸಮಿತಿ ಸದಸ್ಯರು. Yes ma'am. ಈಗ ದಯಮಾಡಿ ಫೆಲಿಸಿಟೇಷನ್ ಪ್ರೋಗ್ರಾಮ್. Yes sir. Shri Siddaramaiah ಸನ್ಮಾನ್ಯ ಮುಖ್ಯಮಂತ್ರಿಗಳು Karnataka ಸರ್ಕಾರ ರವರಿಗೆ Shri Raghuram Bhat, President of K S C A ರವರು ಬೊಕೆಯನ್ನು ಕೊಡುವ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ರಘುರಾಮ್ ಭಟ್ ಅವರಲ್ಲಿ ವಿನಂತಿ. That is Raghuram Bhat, the President of Karnataka State Cricket Association, felicitating Shri Siddaramaiah ji, ಸನ್ಮಾನ್ಯ ಮುಖ್ಯಮಂತ್ರಿಗಳು Karnataka ಸರ್ಕಾರ.
ಮ- ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಜಿಲ್ಲಾಡಳಿತ ಹಾಗೂ ಕೆಎಸ್ಸಿಎ ವತಿಯಿಂದ ಸ್ವಾಗತವನ್ನ, ಗೌರವ ಸಮರ್ಪಣೆಯನ್ನ ಕೋರಲಾಗ್ತಾ ಇದೆ.
ಈಗ ಶ್ರೀ ಓಕೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ Shri Shankar, Secretary K S C A ರವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.